ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ 2026 ಕುಂಭರಾಶಿಯವರೇ, ಈ ಜಗತ್ತಿಗೆ ಹೊಸ ದಾರಿಯನ್ನು ತೋರಿಸುವ ನೀವು ಯಾಕೆ ಇಂದು ಹಾದಿ ತಪ್ಪಿದವರಂತೆ ನೀವು ನಿಂತಿದ್ದೀರಾ? ಈ ಒಳ್ಳೆಯದನ್ನೇ ಬಯಸುವ ಕುಂಭರಾಶಿಯವರೇ, ನಿಮಗೆ ಮಾತ್ರ ಯಾಕೆ ಇಷ್ಟೊಂದು ಕಷ್ಟ? ಕಳೆದ ಕೆಲವು ವರ್ಷಗಳಿಂದ ನಿಮಗೆ ಈ ಶನಿ ಭಗವಾನರ ಕಾಟದಿಂದ ಮನಸ್ಸಿನ ನೆಮ್ಮದಿ ಕಳೆದುಕೊಂಡು ದೇಹದಲ್ಲಿ ಒಂದು ಈ ತ್ರಾಣವಿಲ್ಲದೆ ಬದುಕೇ ಬೇಡ ಎನ್ನುವ ಹಂತಕ್ಕೆ ಬಂದಿರಬಹುದು. ಆದರೆ ಕತ್ತಲು ಸರಿದು ಬೆಳಕು ಹರಿಯುವ ಸಮಯ ನಿಮಗೆ ಬಂದೇ ಬಿಟ್ಟಿತು. ಅಂದರೆ ನಿಮ್ಮ ಪಾಲಿಗೆ ಈ ವರ್ಷ ಅಂದರೆ ಈ 2026ನೇ ವರ್ಷ ನೀವು ಕಳೆದುಕೊಂಡಿದ್ದನ್ನು ಬಡ್ಡಿ ಸಮೇತ ವಾಪಸ್ ಪಡೆಯುವ ವರ್ಷವಿದು. ಶನಿ ಮಹಾತ್ಮರು ನಿಮ್ಮ ರಾಶಿಯನ್ನು ಬಿಟ್ಟು ಈ ಧನಸ್ಥಾನಕ್ಕೆ ಕಾಲಿಡುತ್ತಿದ್ದಾರೆ. ನಿಮ್ಮ ಜೇಬು ತುಂಬುವ ಯೋಗವನ್ನು ತರುತ್ತಿದ್ದಾರೆ. ಆದರೆ ಎಚ್ಚರ, ಹಣ ಬರುವ ರಭಸದಲ್ಲಿ ನೀವು ಮಾಡುವ ಆ ಒಂದು ಮಾತಿನ ತಪ್ಪು ಅಥವಾ ದುಡುಕುತನ ನಿಮಗೆ ಎಲ್ಲಿಲ್ಲದ ದೊಡ್ಡ ಸವಾಲು ಎದುರಾಗುತ್ತೆ. ಈ 26ರಲ್ಲಿ ಕುಂಭರಾಶಿಯವರು ಎದುರಿಸಬೇಕಾದ ಆ ದೊಡ್ಡ ಸವಾಲು ಯಾವುದು? ನಿಮ್ಮ ನಾಲಿಗೆ ನಿಮಗೆ ಹೇಗೆ ಶತ್ರುವಾಗಲಿದೆ? ಅದಕ್ಕೆ ಪರಿಹಾರವೇನು? ಈ ವರ್ಷ ನಿಮಗೆ ಒಲಿಯಲಿರುವ ಈ ಗಜಕೇಸರಿ ಯೋಗದ ಫಲಗಳೇನು? ಎಲ್ಲವನ್ನೂ ನಾವು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ವೀಕ್ಷಿಸೋಣ. ಅದಕ್ಕೂ ಮುಂಚೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. 2026ರ ಭವಿಷ್ಯ ತಿಳಿಯುವ ಮೊದಲು ಈ ರಾಶಿಯವರಾದ ನೀವು ಯಾರು, ನಿಮ್ಮ ಈ ಮೂಲಭೂತ ಸ್ವಭಾವವೇನು ಮತ್ತು ಅದು ಈ 26ರಲ್ಲಿ ನಿಮಗೆ ಹೇಗೆ ವರದಾನ ಅಥವಾ ಶಾಪವಾಗಲಿದೆ ಎಂಬುದನ್ನು ನಾವು ಇವಾಗ ನೋಡ್ತಾ ಹೋಗೋಣ. ಬಹು ಮುಖ್ಯವಾದ ಅಂಶ, ಈ ರಾಶಿಯವರು ಶನಿ ಮಹಾತ್ಮನ ಪ್ರಭಾವಕ್ಕೆ ಒಳಪಟ್ಟವರು. ನಿಮ್ಮದು ಸ್ಥಿರ ಸ್ವಭಾವ ಮತ್ತು ಈ ವಾಯುತತ್ವದ ರಾಶಿ. ನಿಮ್ಮ ಅತಿ ದೊಡ್ಡ ಸಹಜ ಗುಣ ಎಂದರೆ ಮಾನವೀಯತೆ. ಬೇರೆಯವರ ಕಷ್ಟವನ್ನು ನೋಡಿದರೆ ನಿಮಗೆ ಸಹಿಸಿಕೊಳ್ಳಲು ಆಗೋದೇ ಇಲ್ಲ. ಎಷ್ಟು ಬಾರಿ ನಿಮ್ಮ ಕೈಯಲ್ಲಿ ಹಣ ಇಲ್ಲದಿದ್ದರೂ ಕೂಡ ಈ ಸಾಲ ಮಾಡಿಯಾದರೂ ಕೂಡ ಬೇರೆಯವರಿಗೆ ಸಹಾಯ ಮಾಡಿದ್ದೀರಿ. ಆದರೆ ಇಲ್ಲಿಯೇ ಇರುವುದು ನಿಮ್ಮ ದೌರ್ಬಲ್ಯ.
ಈ 2026ರಲ್ಲಿ ನಿಮ್ಮ ಗುಣವನ್ನು ನೀವೇ ನಿಯಂತ್ರಿಸಬೇಕಾಗಿದೆ. ಏಕೆಂದರೆ ಕಳೆದ ವರ್ಷಗಳಲ್ಲಿ ನೀವು ಯಾರಿಗೆ ಒಳ್ಳೆಯದನ್ನು ಮಾಡಿದ್ದೀರೋ ಅವರಿಂದಲೇ ನಿಮಗೆ ಕೆಟ್ಟದ್ದಾಗಿದೆ. ಈ ವರ್ಷ ನೀವು ಸ್ವಲ್ಪ ಕಠಿಣವಾಗಬೇಕಿದೆ. ನಿಮ್ಮ ಮತ್ತೊಂದು ಸಹಜ ಗುಣವೆಂದರೆ ಈ ಸ್ವಾಭಿಮಾನ ಮತ್ತು ಬುದ್ಧಿವಂತಿಕೆ. ನೀವು ಅದ್ಭುತವಾದ ಐಡಿಯಾಗಳನ್ನು ನೀವು ಹೊಂದಿದ್ದೀರಿ. ಆದರೆ ಅದು ಕಾರ್ಯರೂಪಕ್ಕೆ ತರುವಲ್ಲಿ ಸೋಮಾರಿತನ ಅಥವಾ ಅತಿಯಾದ ಆಲೋಚನೆ ನಿಮ್ಮನ್ನು ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಇದನ್ನು ನಾವು ಅಸಹಜ ಗುಣ ಎಂದು ಕರೆಯಲ್ಪಡುತ್ತೇವೆ. 2026ರಲ್ಲಿ ಶನಿಯ ಸಂಚಾರವು ನಿಮ್ಮನ್ನು ಸೋಮಾರಿತನದಿಂದ ಹೊರಬಂದು ಕೆಲಸ ಮಾಡುವಂತೆ ಒತ್ತಾಯಿಸಲಿದೆ. ಈ ರಾಶಿಯವರು ಸಾಮಾನ್ಯವಾಗಿ ಭಾವನೆಗಳನ್ನು ಹೊರಗೆ ತೋರಿಸಿಕೊಳ್ಳುವುದಿಲ್ಲ. ಒಳಗೆ ಅಳುತ್ತಾ ಹೊರಗೆ ನಗುವ ವ್ಯಕ್ತಿತ್ವ ನಿಮ್ಮದು. ಈ ಗುಣವು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಅನ್ನೋದು ಬೀರುತ್ತೆ. ಆಪ್ತರ ಬಳಿ ಹಂಚಿಕೊಳ್ಳುವುದನ್ನು ಕಲಿಯಬೇಕು. ನೀವು ಬಹಳ ಬೇಗನೆ ಜನರನ್ನು ನಂಬುತ್ತೀರಿ. ಆದರೆ ಈ ವರ್ಷ ಆ ನಂಬಿಕೆಯನ್ನು ವ್ಯಾಪಾರದಲ್ಲಿ ಅಥವಾ ಸಂಬಂಧದಲ್ಲಿ ಇಡುವ ಮುನ್ನ 100 ಬಾರಿ ಯೋಚಿಸಿ. ನಿಮ್ಮ ಈ ನೈಜ ಗುಣ ಲಕ್ಷಣಗಳನ್ನು ಅರ್ಥ ಮಾಡಿಕೊಂಡು ಮುನ್ನಡೆದರೆ ನಿಮ್ಮ ಪಾಲಿನ ಅತ್ಯುತ್ತಮ ವರ್ಷವಾಗುವುದರಲ್ಲಿ ಸಂಶಯವೇ ಇಲ್ಲ. ಈಗ ಈ ವರ್ಷ ಗ್ರಹಗಳ ಆಟ ಹೇಗಿರಲಿದೆ ಎಂದು ನಾವು ನೋಡೋಣ. ನಿಮ್ಮ ರಾಶ್ಯಾಧಿಪತಿಯಾದ ಈ ಶನಿ ಭಗವಾನರು ವರ್ಷದ ಆರಂಭದಲ್ಲಿ ಲಗ್ನದಲ್ಲಿಯೇ ಇರುತ್ತಾರೆ ಮತ್ತು ನಂತರ ಮೀನರಾಶಿಗೆ, ಅಂದರೆ ನಿಮ್ಮ ರಾಶಿಯಿಂದ ಎರಡನೇ ಮನೆಗೆ ಪ್ರವೇಶಿಸುತ್ತಾರೆ. ಇದು ಸಾಡೆಸಾತಿಯ ಕೊನೆಯ ಹಂತದ ಆರಂಭವನ್ನು ಸೂಚಿಸುತ್ತೆ. ಲಗ್ನದಲ್ಲಿ ಶನಿ ಇದ್ದಾಗ ನಿಮಗೆ ಈ ಮಾನಸಿಕ ಒತ್ತಡ, ತಲೆನೋವು ಮತ್ತು ಅತಿಯಾದ ಜವಾಬ್ದಾರಿ ಇತ್ತು. ಆದರೆ ಶನಿ ಎರಡನೇ ಮನೆಗೆ ಹೋದಾಗ ನಿಮ್ಮ ಗಮನ ಪೂರ್ತಿಯಾಗಿ ಹಣ ಮತ್ತು ಕುಟುಂಬದ ಕಡೆಗೆ ತಿರುಗುತ್ತೆ. ಇದು ಧನಸ್ಥಾನಕ್ಕೆ ಶನಿ ಬರುವ ಸಮಯ. ಕಷ್ಟಪಟ್ಟು ದುಡಿದ ಹಣ ಕೈ ಸೇರುವ ಯೋಗವಿದೆ. ಇನ್ನು ದೇವಗುರು ಈ ಗುರು ಬೃಹಸ್ಪತಿಯು ವರ್ಷದ ಮಧ್ಯಭಾಗದಲ್ಲಿ ಮಿಥುನ ರಾಶಿಗೆ ಪ್ರವೇಶಿಸಲಿದ್ದಾರೆ. ಇದು ನಿಮಗೆ ಪಂಚಮ ಸ್ಥಾನ. ಪಂಚಮದಲ್ಲಿ ಗುರು ಬರುವುದು ಗುರು ರಾಶಿಯವರಿಗೆ ಯೋಗವಿಲ್ಲದಂತೆ. ಇದು ಸಂತಾನ, ಪ್ರೀತಿ, ಶಿಕ್ಷಣ ಮತ್ತು ಪೂರ್ವ ಪುಣ್ಯದ ಸ್ಥಾನ. ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಬೀಳುವುದರಿಂದ ನಿಮ್ಮಲ್ಲಿ ಹೊಸ ತೇಜಸ್ಸು ಮತ್ತು ಆತ್ಮವಿಶ್ವಾಸ ಮೂಡಲಿದೆ. ರಾಹು ಮತ್ತು ಕೇತುಗಳ ಸಂಚಾರವೂ ಕೂಡ ನಿಮಗೆ ಮಿಶ್ರ ಫಲವನ್ನು ನೀಡಲಿದ್ದು, ವಿದೇಶ ಯೋಗ ಮತ್ತು ಧಾರ್ಮಿಕ ಕಾರ್ಯಗಳಿಗೆ ಪುಷ್ಟಿ ನೀಡಲಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಗ್ರಹಗಳು ನಿಮ್ಮನ್ನು ಕಲಿತು ಮುಂದುವರಿಯಿರಿ ಎಂದು ಹೇಳುತ್ತಿವೆ. ಇಷ್ಟು ದಿನ ಪಟ್ಟ ಕಷ್ಟಕ್ಕೆ ಗ್ರಹಗಳು ಬಡ್ಡಿ ಸಮೇತ ಸುಖವನ್ನು ನೀಡಲು ಸಜ್ಜಾಗಿವೆ.
ವೃತ್ತಿ ಜೀವನದ ಬಗ್ಗೆ ನಾವು ನೋಡೋದಾದರೆ, ಕುಂಭರಾಶಿಯ ಉದ್ಯೋಗಿಗಳಿಗೆ ಈ ವರ್ಷ ಒಂದು ಟರ್ನಿಂಗ್ ಪಾಯಿಂಟ್. ಇಲ್ಲಿಯವರೆಗೂ ಆಫೀಸಿನಲ್ಲಿ ನೀವು ಎಷ್ಟೇ ಕೆಲಸ ಮಾಡಿದರೂ ಮನ್ನಣೆ ಅನ್ನೋದು ಸಿಗುತ್ತಿರಲಿಲ್ಲ. ನಿಮ್ಮ ಈ ಕ್ರೆಡಿಟನ್ನು ಬೇರೆಯವರು ತೆಗೆದುಕೊಂಡು ಹೋಗುತ್ತಿದ್ದರು. ಆದರೆ ಈ ವರ್ಷ ಹಾಗಿಲ್ಲ. ಶನಿದೇವನು ನ್ಯಾಯದ ದೇವರು. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯಲಿದೆ. ಪ್ರಮೋಷನ್ ಅಥವಾ ಸಂಬಳ ಹೆಚ್ಚಳದ ನಿರೀಕ್ಷೆಯಲ್ಲಿ ಇರುವವರಿಗೆ ವರ್ಷದ ದ್ವಿತೀಯಾರ್ಧದಲ್ಲಿ ಶುಭ ಸುದ್ದಿ ಕಾದಿದೆ. ಆದರೆ ಒಂದು ಎಚ್ಚರಿಕೆ, ನಿಮ್ಮ ಸಹೋದ್ಯೋಗಿಗಳ ಜೊತೆ ಅನಗತ್ಯ ವಾದ ವಿವಾದಗಳಿಗೆ ಇಳಿಯಬೇಡಿ. ನಿಮ್ಮ ಅಸಹಜ ಗುಣವಾದ ಸಿಟ್ಟು ಅಥವಾ ನೇರ ಮಾತು ಈ ಕಚೇರಿಯಲ್ಲಿ ಶತ್ರುಗಳನ್ನು ಸೃಷ್ಟಿಸಬಹುದು. ಕೆಲಸದಲ್ಲಿ ಮೌನವಾಗಿರಿ, ನಿಮ್ಮ ಕೆಲಸವೇ ಮಾತನಾಡಲಿ. ಕುಂಭರಾಶಿಯವರೇ, ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆಯನ್ನು ತರಲಿದೆ. ಕಳೆದ ವರ್ಷವಿದ್ದ ಅನಿಶ್ಚಿತತೆ, ಕೆಲಸ ಹೋಗುವ ಭಯ ಈ ವರ್ಷ ಇಲ್ಲ. ನೀವು IT, ವಿಜ್ಞಾನಿ, ಸಂಶೋಧನೆ, ಇಂಜಿನಿಯರಿಂಗ್ ಅಥವಾ ಈ ಸಮಾಜ ಸೇವೆ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದರೆ ನಿಮಗೆ ಅದ್ಭುತ ವರ್ಷ. ನಿಮ್ಮ ಈ ಕ್ರಿಯೇಟಿವಿಟಿ ಐಡಿಯಾಗಳಿಗೆ ಮನ್ನಣೆ ಅನ್ನೋದು ಸಿಗುತ್ತೆ. ಮನೆಯಲ್ಲಿ ಶನಿ ಇರುವುದರಿಂದ, ಅಂದರೆ ನಿಮ್ಮ ಎರಡನೇ ಮನೆಯಲ್ಲಿ ಶನಿ ಭಗವಾನರು ಇರುವುದರಿಂದ ನೀವು ಕೆಲಸದಲ್ಲಿ ಎಷ್ಟು ಕಷ್ಟಪಡ್ತೀರೋ ಅಷ್ಟು ಹಣ ಗಳಿಸುತ್ತೀರಾ. ಇಲ್ಲಿ ನೀವು ಅಡ್ಡದಾರಿ ಅನ್ನೋದು ನಡೆಯುವುದಿಲ್ಲ. ಮೇಲಾಧಿಕಾರಿಗಳು ನಿಮಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಡ್ತಾರೆ. ಅದನ್ನು ಭಾರ ಎಂದು ಭಾವಿಸದೆ ಸವಾಲಾಗಿ ಸ್ವೀಕರಿಸಿ. ಸಹೋದ್ಯೋಗಿಗಳ ಜೊತೆ ಅನಗತ್ಯ ಹರಟೆ ಹೊಡೆಯುವುದನ್ನು ಕಡಿಮೆ ಮಾಡಿ. ನಿಮ್ಮ ಕೆಲಸದ ಕಡೆ ಮಾತ್ರ ಗಮನ ಕೊಡಿ. ಇನ್ನು ನಿರುದ್ಯೋಗಿಗಳ ವಿಚಾರಕ್ಕೆ ನಾವು ನೋಡೋದಾದರೆ, ಬಹಳ ವರ್ಷಗಳಿಂದ ಕೆಲಸ ಹುಡುಕಿ ಹತಾಶರಾಗಿರುವ ಈ ರಾಶಿಯ ಯುವಕ ಯುವತಿಯರಿಗೆ 2026 ಹೊಸ ಅವಕಾಶಗಳನ್ನು ಕೊಡಲಿದೆ. ವಿಶೇಷವಾಗಿ ಈ ಮಾರ್ಚ್ ನಂತರದ ಸಮಯದಲ್ಲಿ ಉತ್ತಮ ಉದ್ಯೋಗಾವಕಾಶಗಳು ನಿಮ್ಮ ಬಾಗಿಲು ತಟ್ಟಲಿವೆ. ನಿಮಗೆ ತಾಂತ್ರಿಕ ಕ್ಷೇತ್ರಗಳಲ್ಲಿ ಅಥವಾ ವಿದೇಶಿ ಕಂಪನಿಗಳಲ್ಲಿ ಕೆಲಸ ಸಿಗುವ ಪ್ರಬಲ ಯೋಗವಿದೆ. ಇಂಟರ್ವ್ಯೂಗೆ ಹೋಗುವಾಗ ಈ ಕಪ್ಪು ಅಥವಾ ನೀಲಿ ಬಣ್ಣದ ಬಟ್ಟೆ ಧರಿಸುವುದು ಶ್ರೇಯಸ್ಕರ. ಆರಂಭದಲ್ಲಿ ಸಂಬಳ ಕಡಿಮೆ ಅನಿಸಬಹುದು ಅಥವಾ ಈ ಕೆಲಸದ ಜಾಗ ಮನೆಯಿಂದ ದೂರವಿರಬಹುದು. ಆದರೆ ದಯವಿಟ್ಟು ಅವಕಾಶವನ್ನು ಬಿಡಬೇಡಿ. ಈ ವರ್ಷ ಸಿಗುವ ಕೆಲಸ ನಿಮ್ಮ ಭವಿಷ್ಯದ ಬುನಾದಿಯಾಗಲಿದೆ. ಯಾರು ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿದ್ದೀರೋ ಅವರಿಗೆ ಗುರುವಿನ ಅನುಗ್ರಹದಿಂದ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗುವ ಸಾಧ್ಯತೆ ದಟ್ಟವಾಗಿದೆ. ಆದರೆ ನೆನಪಿಡಿ, ಈ ರಾಶಿಯವರು ಅದೃಷ್ಟಕ್ಕಿಂತ ಹೆಚ್ಚಾಗಿ ಪ್ರಯತ್ನವನ್ನು ನಂಬಬೇಕು. ಕೇವಲ ದೇವರ ಮೇಲೆ ಭಾರ ಹಾಕಿ ಕೂತರೆ ಆಗುವುದಿಲ್ಲ.
ಈ ಶನಿ ಶ್ರಮವನ್ನು ಕೇಳುತ್ತಾನೆ. IT ಮತ್ತು ಈ ಬ್ಯಾಂಕಿಂಗ್ ಇರಬಹುದು, ಏನೋ ಒಂದು ಟೆಕ್ನಿಕಲ್ ಕ್ಷೇತ್ರದಲ್ಲಿ ಇರುವವರಿಗೆ ವಿದೇಶಕ್ಕೆ ಹೋಗುವ ಅವಕಾಶಗಳು ಒಲಿದು ಬರಲಿವೆ. ಕೆಲಸದ ಬದಲಾವಣೆ ಮಾಡಲು ಇದು ಸೂಕ್ತ ಸಮಯ. ಬಹಳ ಮುಖ್ಯವಾದ ವಿಚಾರ, ಹಣಕಾಸು ಕುಂಭರಾಶಿಯವರ ಅತಿ ದೊಡ್ಡ ತಲೆನೋವೇ. ಸಾಲ ಸಾಲ ಮಾಡಿ ತುಪ್ಪ ತಿನ್ನು, ಅಂದರೆ ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅನ್ನುವ ಈ ಒಂದು ಜಾಯಮಾನ ಇವರದು, ನಿಮ್ಮದು. ಕುಟುಂಬದ ಜವಾಬ್ದಾರಿ ಅಥವಾ ಅನಿವಾರ್ಯ ಪರಿಸ್ಥಿತಿ ನಿಮ್ಮನ್ನು ಸಾಲದ ಸುಳಿಗೆ ಸಿಲುಕಿರುತ್ತದೆ. ಶನಿ ಎರಡನೇ ಮನೆಗೆ ಈ ಧನಸ್ಥಾನ ಬರುವುದರಿಂದ ನಿಮ್ಮ ಆರ್ಥಿಕ ಶಿಸ್ತು ಅನ್ನೋದು ಹೆಚ್ಚಾಗುತ್ತೆ. ಈ ವರ್ಷ ಹಣ ಬರುತ್ತೆ, ಆದರೆ ಅದು ಸುಲಭವಾಗಿ ಬರುವುದಿಲ್ಲ. ಈ ಕಠಿಣ ಪರಿಶ್ರಮದಿಂದ ಬರುತ್ತೆ. ಬಂದ ಹಣವನ್ನು ಉಳಿತಾಯ ಮಾಡುವ ಬುದ್ಧಿ ನಿಮಗೆ ಬರುತ್ತೆ. ನಿಮ್ಮ ಸಹಜ ಗುಣವಾದ ದಾನ ಮಾಡುವ ಬುದ್ಧಿಯನ್ನು ಈ ವರ್ಷ ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ಬೇರೆಯವರಿಗೆ ನೀವು ದಯವಿಟ್ಟು ಆದಷ್ಟು ಈ ಜಾಮೀನು ಹಾಕೋದು ನಿಲ್ಲಿಸಬೇಕು. ಈ ಕೈಗಳ ಸಾಲ ಕೊಡುವುದನ್ನು ನಿಲ್ಲಿಸಬೇಕು. ಮತ್ತು ಸಾಲ ಅಂದರೆ ಕೊಟ್ಟ ಸಾಲ ವಾಪಸ್ ಬರುವ ಸಾಧ್ಯತೆ ಈ ವರ್ಷ ಮಧ್ಯಮವಾಗಿದೆ. ಅಂದರೆ ನೀವು ಬೆವರು ಸುರಿಸಿ ಪ್ರಯತ್ನಿಸಿದರೆ ಮಾತ್ರ ಹಳೆಯ ಬಾಕಿ ವಸೂಲಾಗುತ್ತೆ. ಹಣ ಸಂಪಾದನೆಯ ಮಾರ್ಗಗಳು ಹೆಚ್ಚಾಗಲಿವೆ. ಒಂದೇ ಆದಾಯದ ಮೂಲವನ್ನು ನೆಚ್ಚಿಕೊಳ್ಳದೆ ನೀವು ಈ ಒಂದು ಸೈಡ್ ಬಿಸ್ನೆಸ್ ಅಥವಾ ಈ ಏನೋ ಒಂದು ಇನ್ಕಮ್ ಬರುವಂಥದ್ದು ನೀವು ಮಾಡಬೇಕಾಗುತ್ತೆ. ಒಳ್ಳೆಯ ಯೋಚನೆ ಮಾಡುತ್ತೀರಿ. ಈ ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವವರು ದೀರ್ಘಕಾಲೀನ ಹೂಡಿಕೆಗೆ ಒತ್ತು ಕೊಡಿ. ಈ ಜೂಜಾಟದಲ್ಲಿ ಹಣ ಕಳೆದುಕೊಳ್ಳುವ ಯೋಗವಿದೆ, ಎಚ್ಚರ. ಸಾಲಬಾಧೆ ತೀರಿಸಲು ನೀವು ಆಸ್ತಿ ಮಾರಾಟ ಮಾಡುವ ಯೋಚನೆಯಲ್ಲಿದ್ದರೆ ವರ್ಷದ ಮಧ್ಯಭಾಗದಲ್ಲಿ ಅದಕ್ಕೆ ಉತ್ತಮ ಬೆಲೆ ಸಿಗುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ನಿಮ್ಮನ್ನು ಈ ಸಾಲ ಮುಕ್ತರನ್ನಾಗಿ ಮಾಡದಿದ್ದರೂ ಸಾಲದ ಹೊರೆಯನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತೆ. ವ್ಯಾಪಾರಿಗಳಿಗೆ ಈ ವರ್ಷ ಮಿಶ್ರ ಫಲ. ಕುಂಭರಾಶಿಯ ವ್ಯಾಪಾರಿಗಳು ಸಾಮಾನ್ಯವಾಗಿ ಬಹಳ ಹೊಸತನವನ್ನು ಬಯಸುತ್ತಾರೆ. ಆದರೆ ಕಳೆದ ವರ್ಷಗಳಲ್ಲಿ ತಪ್ಪು ನಿರ್ಧಾರಗಳಿಂದ ನಷ್ಟವನ್ನು ಅನುಭವಿಸಿದ್ದೀರಿ. ಪಾಲುದಾರಿಕೆಯಲ್ಲಿ ವ್ಯವಹಾರದಲ್ಲಿ ಜಾಗರೂಕರಾಗಿರಿ. ನಿಮ್ಮ ಪಾರ್ಟ್ನರ್ ನಿಮ್ಮ ನೇರ ಮಾತಿನಿಂದ ಬೇಸರಗೊಂಡು ಬಿಟ್ಟು ಹೋಗುವ ಸಾಧ್ಯತೆ ಇದೆ. ಈ ಅಂದರೆ ಕಬ್ಬಿಣ ಆಗಲಿ, ಸಿಮೆಂಟ್ ಆಗಲಿ, ಏನೋ ಒಂದು ಆಯಿಲ್ ಆಗಲಿ, ಈ ರೀತಿ ಬಿಸ್ನೆಸ್ ಅನ್ನೋದು ಮಾಡುವವರಿಗೆ ಶನಿಯ ಕೃಪೆಯಿಂದ ಅದ್ಭುತವಾದ ಲಾಭ ಕಾದಿದೆ. ಈ ಹೋಟೆಲ್ ಉದ್ಯಮ ಅಥವಾ ಈ ಜವಳಿ ವ್ಯಾಪಾರಿಗಳಿಗೆ ವರ್ಷದ ಆರಂಭದಲ್ಲಿ ಸ್ವಲ್ಪ ಮಂದಗತಿ ಇದ್ದರೂ ಈ ದೀಪಾವಳಿ ಸಮಯಕ್ಕೆ ಭರ್ಜರಿ ವ್ಯಾಪಾರ ನಡೆಯಲಿದೆ. ಈ ಹೊಸ ಬ್ರಾಂಚ್ ತೆರೆಯುವ ಅಥವಾ ಬಿಸ್ನೆಸ್ ವಿಸ್ತರಣೆ ಮಾಡುವ ಯೋಚನೆ ಇದ್ದರೆ ನಿಮ್ಮ ಹತ್ತಿರದಲ್ಲಿ ಇರುವ ಯಾರಾದರೂ ಈ ಜ್ಯೋತಿಷಿಗಳು ಇದ್ದರೆ ಅವರ ಹತ್ತಿರ ಸ್ವಲ್ಪ ನಿಮ್ಮ ಜಾತಕವನ್ನು ತೋರಿಸಿ ಮುನ್ನಡೆಯಿರಿ. ಈ ಗ್ರಾಹಕರ ಜೊತೆಗಿನ ನಿಮ್ಮ ಸಂಬಂಧವೇ ನಿಮ್ಮ ಬಂಡವಾಳ ಎಂಬುದನ್ನು ಮರೆಯಬೇಡಿ. ಕುಟುಂಬ ಜೀವನದ ಬಗ್ಗೆ ನಾವು ನೋಡೋದಾದರೆ ಸಾಡೆ ಸಾತಿಯ ಪ್ರಭಾವದಿಂದ ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳ ಮನಸ್ತಾಪಗಳು ಬರುವುದು ಸಹಜ. ಆದರೆ ಈ ಗುರುಬಲ ಬರುವುದರಿಂದ ಮನೆಯ ವಾತಾವರಣ ಶಾಂತವಾಗಿದೆ. ಗಂಡ ಹೆಂಡತಿಯ ನಡುವೆ ಇದ್ದ ಭಿನ್ನಾಭಿಪ್ರಾಯಗಳು ದೂರವಾಗಿ ಅನ್ಯೋನ್ಯತೆ ಮೂಡಲಿದೆ. ಈ ಡೈವರ್ಸ್ ಕೇಸ್ ಅಥವಾ ಈ ಕೋರ್ಟ್ ಮೆಟ್ಟಿಲೇರುವ ದಂಪತಿಗಳಿಗೆ ಈ ರಾಜ ರಾಣಿ ಸಂಧಾನದ ಮೂಲಕ ಸಮಸ್ಯೆ ಬಗೆಹರಿಯುವ ಲಕ್ಷಣಗಳಿವೆ. ಆದರೂ ನಿಮ್ಮ ಮಾತಿನ ಮೇಲೆ ಹಿಡಿತವಿರಲಿ. ಶನಿ ಎರಡನೇ ಮನೆಯಲ್ಲಿದ್ದಾಗ ಮಾತು ಒರಟಾಗುವ ಸಾಧ್ಯತೆ ಇದೆ. ಅದು ಸಂಬಂಧವನ್ನು ಹಾಳು ಮಾಡಬಹುದು. ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ವಿಶೇಷವಾಗಿ ಮೇ ತಿಂಗಳ ನಂತರ ಗುರುಬಲ ಬರುವುದರಿಂದಾಗಿ ಮನಮೆಚ್ಚಿದ ಸಂಗಾತಿಯೊಂದಿಗೆ ಮದುವೆ ನಿಶ್ಚಯವಾಗುವ ಯೋಗವಿದೆ. ಪ್ರೀತಿ ಪ್ರೇಮದಲ್ಲಿ ಇರುವವರಿಗೆ ಮನೆಯವರ ಒಪ್ಪಿಗೆ ಸಿಗಲಿದೆ. ಆದರೆ ಪ್ರೇಮಿಗಳು ಒಬ್ಬರನ್ನೊಬ್ಬರು ಅನುಮಾನಿಸುವುದನ್ನು ಬಿಡಬೇಕು. ನಿಮ್ಮ ಸಹಜ ಗುಣವಾದ ಸ್ವಾತಂತ್ರ್ಯ ಪ್ರಿಯತೆ ಸಂಗಾತಿಗೆ ನಿರ್ಲಕ್ಷ್ಯ ಎಂದು ಅನಿಸಬಹುದು. ಈ ರಾಶಿಯವರಿಗೆ ಅದ್ಭುತವಾದ ವರ್ಷವಾಗಲಿದೆ. ಕಷ್ಟಗಳು ಬರುತ್ತವೆ ಹೋಗುತ್ತವೆ, ಆದರೆ ಆತ್ಮವಿಶ್ವಾಸ ಅನ್ನೋದು ಕುಗ್ಗಬಾರದು. ಈ ವರ್ಷ ನೀವು ಗೆಲ್ಲಲೇಬೇಕು, ಗೆದ್ದೇ ಗೆಲ್ಲುತ್ತೀರಿ. ಈ ಕರ್ಮದ ಫಲಗಳು ಅನ್ನೋದು ಕರಗುತ್ತಾ ಹೋಗುತ್ತೆ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ಸಹ. ಧನ್ಯವಾದಗಳು.